ಈ ಬಗ್ಗೆ ನಾನು ಕೆಲವು ವಿಚಾರಗಳನ್ನು ಅತ್ಯಂತ ಸ್ಪಷ್ಟವಾಗಿ, ನಿಖರವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ನೇರವಾಗಿ ಕಮಲ್ ಹಾಸನ್ ಅವರಿಗೆ. ಕಮಲ್ ಹಾಸನ್ ಅತ್ಯಂತ ಅದ್ಭುತವಾದ ಪ್ರತಿಭಾವಂತ ನಟ, ಎರಡು ಮಾತಿಲ್ಲ. ಅವರನ್ನು ಕನ್ನಡಿಗರೂ ಸ್ವೀಕರಿಸಿದ್ದಾರೆ, ಅವರ ಚಿತ್ರಗಳನ್ನು ಕನ್ನಡಿಗರೂ ನೋಡಿದ್ದಾರೆ. ಮತ್ತು ನನಗೆ ಆಶ್ಚರ್ಯ ಏನಂದರೆ, ಕಮಲ್ ಥರದ ನಟರಿಗೆ ಬಹಳ ಮೂಲಭೂತವಾದಂತಹ ಭಾಷಾ ವಿಜ್ಞಾನ ಯಾಕೆ ಗೊತ್ತಿಲ್ಲ ಅಂತ. There is a linguistic science. ಭಾಷೆ ವಿಜ್ಞಾನ ಅಂತ ಒಂದು ವಿಜ್ಞಾನ, ಅದು ಸೈನ್ಸ್. ಅದು ಎಮೋಷನಲ್ ಆಗಿ ನಾವು ಅಭಿಮಾನದಿಂದ ಮಾತಾಡೋ ವಿಷಯ ಬೇರೆ. ವೈಜ್ಞಾನಿಕವಾಗಿ ಕನ್ನಡದ ಹುಟ್ಟು ಬೆಳವಣಿಗೆ ಪ್ರತಿ ಭಾಷೆಗೂ ಇದೆ. ಅದು ತಮಿಳು ಕನ್ನಡದ ತಾಯಿ ಅಲ್ಲ, ಇದು ಸೋದರ ಭಾಷೆ. ಇದು ಇಡೀ ಜಗತ್ತಿಗೆ ಗೊತ್ತಿರತಕ್ಕಂಥದ್ದು. ಇಷ್ಟು ದೊಡ್ಡ ನಟರಾಗಿ ಆ ಮೊನ್ನೆ ಇನ್ನೊಬ್ಬ ಮಹಾನ್ ಗಾಯಕ ಕೂಡ ಕನ್ನಡದ ಬಗ್ಗೆ ಬಹಳ ಹಗುರವಾಗಿ ಮಾತನಾಡಿದರು. ನಾನು ಹೇಳೋದೇನೆಂದರೆ, ಇವರೆಲ್ಲ ಇಷ್ಟು ದೊಡ್ಡ ಸ್ಥಾನಕ್ಕೆ ಹೋದವರಿಗೆ ಒಂದು ಪ್ರಾಥಮಿಕ ತಿಳುವಳಿಕೆ, it's a primary knowledge. Science ಪ್ರಕಾರ ಭಾಷೆ ಹೇಗೆ ಹುಟ್ಟುತ್ತೆ, ಕನ್ನಡದ ಬೇರು ಯಾವುದು ಅನ್ನುವಂಥದ್ದು. ಕನ್ನಡದ ಬೇರಿನಿಂದ ಬಂದಂಥ ಪಂಚದ್ರಾವಿಡ ಭಾಷೆಗಳಲ್ಲಿ ಕನ್ನಡವೂ ಒಂದು, ತಮಿಳು ಒಂದು, ತೆಲುಗು ಒಂದು, ಮತ್ತು ನಮ್ಮ ಉಪಡೈಲೆಕ್ಟ್ ಆಗಿ ಬಂದಿರತಕ್ಕಂಥ ತುಳು, ಕೊಡವ ಭಾಷೆಗಳು, ಇವೆಲ್ಲ ಕನ್ನಡದ ಸೋದರ ಭಾಷೆಗಳು. ಹೀಗೆ ಇದನ್ನು ವಿಜ್ಞಾನ ಪ್ರೂವ್ ಮಾಡಿರುವಂಥದ್ದು. ಹಾಗಾಗಿ ಎಂದ ಎಂಥ ಸಂದರ್ಭಗಳಲ್ಲೂ ತಮಿಳು ನಮಗೆ ಸೋದರ ಭಾಷೆ ಹೌದು. ಆದರೆ ಅದನ್ನು ಅರ್ಥ ಇಲ್ಲದೆ ಅದನ್ನು ತಾಯಿ ಸ್ಥಾನಕ್ಕೆ ಅವರು ಹೇಳ್ತಿರೋದು, ಅದು ಅವರು ಗೊತ್ತಿದ್ದು ಹೇಳಿದರು, ಗೊತ್ತಿಲ್ಲದೆ ಹೇಳಿದರು, ವೇದಿಕೆ ಆವೇಶದಲ್ಲಿ ಹೇಳಿದರು. ಯಾಕಂದರೆ ಕನ್ನಡದ ಬಗ್ಗೆ ಬಹಳ ಪ್ರೀತಿಯಿಂದ ಮಾತಾಡಿದ್ದಾರೆ ಅವರು. ರಾಜ್ಕುಮಾರ್ ಅವ್ರ ಬಗ್ಗೆ ಮಾತಾಡಿದ್ದಾರೆ, ಕನ್ನಡದ ಬಗ್ಗೆ ಮಾತಾಡಿದ್ದಾರೆ. ಅದು ತುಟಿ ಮೀರಿ ಅವರು ಆಡಿದರೆ ಅವರು ಅದಕ್ಕೆ ವಿಷಾದ ವ್ಯಕ್ತಪಡಿಸಬೇಕು. ಯಾಕೆಂದರೆ ನಾವೆಲ್ಲ ಸಾಹಿತ್ಯ ಓದ್ಕೊಂಡವ್ರಿಗೆ ಗೊತ್ತಿದೆ, ನಮಗೆ ಎಲ್ಲರಿಗೂ ಗೊತ್ತಿದೆ, ಸಾಹಿತ್ಯನೇ ಓದಬೇಕು ಅಂತಲ್ಲ. ಸೊ ನಾವು ದಕ್ಷಿಣ ಭಾರತೀಯ ಭಾಷೆಗಳೆಲ್ಲ ನಾವು ಅಕ್ಕ ತಂಗಿಯರು ಹೌದು. ಆದರೆ ಅದರಲ್ಲಿ ಯಾರನ್ನೋ ಒಬ್ಬರನ್ನ ಬೇಕು ಅಂತ ತಾಯಿ ಸ್ಥಾನಕ್ಕೆ ಕೂರಿಸ್ಕೊಳ್ಳೋದು ಅದು ಒಂದು ಕನ್ನಡಿಗರನ್ನ ಕೆರಳಿಸುತ್ತೆ ಮತ್ತು ನೋಯಿಸುತ್ತೆ. ಅದು ತಮಿಳಿಗೂ ಮಾಡೋ ಅಪಮಾನ ಅಥವಾ ಯಾವುದೇ ಭಾಷೆಗೆ ಮಾಡೋ ಅಪಮಾನ. ಭಾಷೆಯ ಬಗ್ಗೆ ಸುಳ್ಳು ಹೇಳಬಾರ್ದು, ಸುಳ್ಳು ತಪ್ಪಾಗ್ತದೆ. ಕನ್ನಡದ ಇತಿಹಾಸ ಎಷ್ಟು ವರ್ಷ ಇದೆ, ಕನ್ನಡದ ಮೊದಲ ರಚನೆ ಯಾವಾಗಾಯಿತು, ಮೂರು ಸಾವಿರ ವರ್ಷದ ಹಿಂದೆ ಗ್ರೀಕ್ ನಾಟಕದಲ್ಲಿ ಕನ್ನಡದ ಸಾಲು ಇದೆ ಅನ್ನೋ ಸಂಶೋಧನೆ ಆಗಿದೆ. ಈಗ ಕನ್ನಡಕ್ಕೆ ಬೂಕರ್ ಪ್ರಶಸ್ತಿ ಬಂದಿದೆ, ಇಡೀ ವಿಶ್ವ ಇತ್ತ ಕಡೆ ತಿರುಗಿ ನೋಡ್ತಾ ಇದೆ ಕನ್ನಡದ ಸಣ್ಣ ಕಥೆಗಳ ಬಗ್ಗೆ. ನಮ್ಮ ಹಾಸನದ ಹೆಣ್ಣು ಮಗಳು ಭಾನು ಮುಷ್ತಾಕ್ ಅವರು ಬರೆದಿರುವಂಥದ್ದು. ಇಂಥ ಹೊತ್ತಲ್ಲಿ ಒಬ್ಬ ದೊಡ್ಡ ನಟ, ಹಿರಿಯ ನಟ, ಬಹುಭಾಷೆಗಳಲ್ಲಿರ್ತಕ್ಕಂಥವ್ರು ಒಂದು ಆ ವಿಷಯ ಗೊತ್ತಿಲ್ಲದಿದ್ದರೆ ಅಂಥ ಪ್ರಶ್ನೆಗಳನ್ನು ಅವಾಯ್ಡ್ ಮಾಡಬೇಕು, ಗೊತ್ತಿದ್ದರೆ ಖಚಿತವಾಗಿ ಮಾತಾಡಬೇಕು. ಹೀಗಾಗಿ ನನಗೆ ನೋವಾಗಿದೆ ಅವರು ಮಾತಾಡಿರೋದ್ರಿಂದ. ದಯವಿಟ್ಟು ಕಮಲ್ ಹಾಸನ್ ಅವರೇ, ನೀವು please study linguistic science. Linguistic science ಪ್ರಕಾರ ಪಂಚದ್ರಾವಿಡ ಭಾಷೆಗಳೆಲ್ಲ ಪರಸ್ಪರ ಸೋದರ ಭಾಷೆಗಳು. ಅವುಗಳ ಮಧ್ಯೆ ತಾಯಿ ಮಕ್ಕಳ ಸಂಬಂಧ ತರಬೇಡಿ, ಅದು ತಪ್ಪಾಗುತ್ತೆ.
ಈ ರೀತಿಯ ಹೇಳಿಕೆಗಳು ಭಾಷೆಗಳ ನಡುವೆ ವೈಮನಸ್ಸು ಮೂಡೋದಕ್ಕೆ ಕಾರಣ ಆಗುತ್ತೆ ಸರ್.
ವೈಮನಸ್ಸು ಮಾಡೋಕ್ಕೆ ಕಾರಣ ಆಗುತ್ತೆ. ಆದರೆ ಈ ಸಂದರ್ಭದಲ್ಲಿ ಅವರು ಅದನ್ನು ಸ್ಪಷ್ಟೀಕರಣ ಕೊಟ್ಟು ಸರಿಪಡಿಸಬೇಕು. ಯಾಕಂದರೆ ಈ ವೈಮನಸ್ಯವನ್ನು ತರೋದಕ್ಕೆ ಕೆಲವರು ಉಡಾಫೆಯಿಂದ ಮಾತಾಡೋದು, ಆಳವಾದ ತಿಳುವಳಿಕೆ, ಪ್ರಬುದ್ಧವಾದಂಥ ತಿಳುವಳಿಕೆ ಇಲ್ಲದೆ ವೇದಿಕೆಯ ಮೇಲೆ ಆವೇಶದಲ್ಲಿ ಏನೋ ಮಾತಾಡೋದಿದೆಯಲ್ಲ ಭಾಷೆ ಬಗ್ಗೆ, ಅದು ತಪ್ಪು. ಯಾಕಂದರೆ ಕಮಲ್ ಅವ್ರ ಬಗ್ಗೆ ಎಲ್ಲ ಥರದ ಪ್ರೀತಿ ಗೌರವ ಇಟ್ಕೊಂಡು ನಾನು ಈ ಮಾತನ್ನು ಹೇಳ್ತಿದ್ದೀನಿ. ಅವರಿಂದ ನಾನು ಫಿಲಮ್ ಫೇರ್ ಪ್ರಶಸ್ತಿ ತಗೊಂಡಿದ್ದೇನೆ. ವೈಯಕ್ತಿಕವಾಗಿ ನನಗೆ ಅವ್ರ ಬಗ್ಗೆ ತುಂಬ ಗೌರವ ಇದೆ. ಹಾಗಾಗಿ ಯಾವುದೇ ಭಾಷೆಯ ಬಗ್ಗೆ, ನನ್ನ ಭಾಷೆ ದೊಡ್ಡದು ಅಂತ ಏನಾದರೂ ಹೇಳ್ಕೊಳ್ಳಿ, ನಿಮ್ಮ ಭಾಷೆ ದೊಡ್ಡದು ಅಂತ ಹೇಳೋದಕ್ಕೆ ಇನ್ನೊಂದು ಭಾಷೆ ಚಿಕ್ಕದು ಮಾಡಬೇಡಿ, ಅದು ತಪ್ಪು.
ಕಲಾವಿದರನ್ನ ಸಾಂಸ್ಕೃತಿಕ ರಾಯಭಾರಿಗಳು ಅಂತ ಕರೀತೇವೆ. ಆ ರಾಯಭಾರಿಗಳು ಇಂಥ ಒಂದು ಆ, ತಪ್ಪು ಮಾಡಿದ್ರೆ ಯಾವ ರೀತಿಯಾದಂತಹ ಅನಾಹುತಗಳು ಆಗ್ಬೋದು ಸರ್?
ಅದು ಏನಾಗುತ್ತೆ ಅಂತಂದರೆ, ಅವ್ರು ಹೇಳಿದ್ದು ತುಂಬ ಜನ ನಿಜ ಏನೋ ಅಂತ ಹೇಳಿ ತಪ್ಪಾಗಿ ಗ್ರಹಿಸುವಂಥ ಸಾಧ್ಯತೆ ಇರುತ್ತೆ. ಮೊದಲನೇದಾಗಿ, ಒಂದು ಒಬ್ಬ ಕಲಾವಿದ ಅಷ್ಟು ಓದ್ಕೊಂಡ್ರೆ ಒಳ್ಳೆಯದು. ಓದ್ಕೊಳ್ಳೋಕ್ಕಾಗಿಲ್ಲ, ಆ ವಿಷಯ ನನಗೆ ಪೂರ್ತಿ ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ ಅಂತ ಹೇಳಬೇಕು. ಯಾರು ಗೊತ್ತಿಲ್ಲದಿರುವುದನ್ನು ಗೊತ್ತಿಲ್ಲ ಅಂತ ಹೇಳ್ತಾನೋ ಅವನ ಬಗ್ಗೆ ಗೌರವ ಜಾಸ್ತಿ ಆಗುತ್ತೆ. ನೀವು ನೋಡಿದ್ದೀರ ಯಾವತ್ತಾದರೂ ರಾಜ್ಕುಮಾರ್ ಅವರು ಎಷ್ಟು ಮುಗ್ಧತೆಯಿಂದ ಮಾತಾಡ್ತಿದ್ರು ಅಂದರೆ ಅವ್ರಿಗೆ ಎಷ್ಟು ಗೊತ್ತು ಅದನ್ನು ಮಾತಾಡ್ತಿದ್ರು. ಗೊತ್ತಿಲ್ಲದಿರೋದ್ರ ಆಚೆಗೆ ಹೋಗಬಾರ್ದು. ಬಹುಶಃ ಕಮಲ್ ಹಾಸನ್ ಅವರಿಗೆ ಈ ಲಿಂಗ್ವಿಸ್ಟಿಕ್ ಸೈನ್ಸ್ನ ಪರಿಚಯವೇ ಇಲ್ಲ ಅಂತ ನನಗೆ ಆಶ್ಚರ್ಯ ಆಯಿತು. ಯಾಕೆಂದರೆ ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಮತ್ತು ತುಳು ಈ ಐದನ್ನು ಪಂಚದ್ರಾವಿಡ ಭಾಷೆಗಳು ಮತ್ತು ಒಂದು ತಾಯಿ ಬೇರಿನಿಂದ ಬಂದು ಕವಲೊಡೆದಂಥ ಭಾಷೆಗಳು ಮೂರು ಸಾವಿರ ವರ್ಷದಿಂದ ಅನ್ನೋದನ್ನು ಭಾರತೀಯ ಭಾಷಾ ವಿಜ್ಞಾನ ಸಿದ್ಧಪಡಿಸಿದೆ. ಅದಕ್ಕೆ ಪುಸ್ತಕಗಳಿದೆ, ಆಕರಗಳಿದೆ. ಇದು ಗೊತ್ತಿಲ್ಲದೆ ಅವರು ಹಾಗೆ ಮಾತಾಡ್ತಾರೆ ಅಂತಂದರೆ ನನಗೆ ಆಶ್ಚರ್ಯ ಆಗುತ್ತೆ. ಅದು ತುಟಿ ಮೀರಿದ ಮಾತೋ ಅಥವಾ ಉನ್ಮಾದದ ಮಾತೋ ಗೊತ್ತಿಲ್ಲ. ಅದನ್ನು ಕಮಲ್ ಅವರು ಸರಿಪಡಿಸಿಕೊಂಡು ಅವರ ವ್ಯಕ್ತಿತ್ವ ಇನ್ನಷ್ಟು ದೊಡ್ಡದಾಗೋ ಹಾಗೆ ನೋಡ್ಕೋಬೇಕು ಅಂತ ಅವರಲ್ಲಿ ಪ್ರಾರ್ಥನೆ.